Hello everyone, welcome to Kavitha Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ತುಂಬಾ ಗ್ಯಾಪ್ ಆಯಿತು, ನಾನು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲೇ ಇಲ್ಲ. ಸ್ವಲ್ಪ ಪರ್ಸ್ನಲ್ ರೀಸನಿಂದ ನನಗೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಆ್ಯಕ್ಚುಲಿ ಈಗ ದಸರಾ ಆಗಿರೋದ್ರಿಂದ ನಮ್ಮ ಮನೇಲಿ ಆಯುಧ ಪೂಜೆನ ಇಟ್ಕೊಂಡಿದ್ವಿ. ಸೊ ಆ ಒಂದು ಆಯುಧ ಪೂಜೆದು ಒಂದು ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ನಮ್ಮ ಮನೇಲಿ ಆಯುಧ ಪೂಜೆನ, ಹೇಗಿತ್ತು ಅನ್ನೋದನ್ನು ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ತೀನಿ. ನನ್ನ ಈ ಒಂದು ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವೀಡಿಯೋಗೆ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಈ ಒಂದು ವೀಡಿಯೋನ ಕೊನೆ ತನಕ ನೋಡಿ.
ಮಮ್ಮ ಹೋದ್ಲು ಅಲ್ಲಿ.
ತ್ರಿಯಾ,
ಇನ್ನೂ ಮುಗ್ದಿಲ್ಲ ನಂದು.
ಲೋಟ ಇಲ್ಲ ಅದೇನು.
ಇಲ್ಲೊಂದು, ಅಲ್ಲೊಂದು, ಇಲ್ಲೊಂದು ಐತೆ.
ಅಪ್ಪಿ ಒಂಚೂರು ಬಾರ, ಸ್ವಲ್ಪ ವೀಡಿಯೋ ಮಾಡು. ಆನಲ್ಲಿದೆ, ಹಾಗೆ ಇಟ್ಕ. ಪ್ರಿಯಾ, ತಾನ್ಯಾ, ಪ್ರಿಯಾ,
ಅಲ್ಲೇ ಇದ್ದಾಳೆ.
ಅವಳೆ ಅಲ್ಲೇ ಮುಖ್ಯತೆ ನಿಂತ್ಬಿಟ್ಟಾಳ.
ನಾನು ಇಲ್ಲೇ ಹೋಗ್ತಾ ಇದ್ದೀನಿ.
ತ್ರಿಯನು ಹಂಗೆ, ನಾನು ಹಂಗೆ.
ಬರೇ. ಸ್ಟಾಪ್ ಮಾಡು, ಅದನ್ನ ಹಂಗೆ ಕಂಟಿನ್ಯೂ ಇಡಬೇಡ.
ನಾವು ಆ ಕಡೆ ಪೂಜೆ ಮಾಡ್ತಾಯಿದ್ರೆ ನನ್ನ ಮಕ್ಕಳು ಇಲ್ಲಿ ನಾಗಮ್ಮಂಗೆ ಮತ್ತು ಚೌಡಮ್ಮಂಗೆ ನೈವೇದ್ಯ ಮಾಡಿದ್ದೆ. ಸೊ ಅದನ್ನು ತಕ್ಕೊಂಡು ಆಲ್ರೆಡಿ ಅವರು ತಿಂತಾ ಇದ್ದಾರೆ. ನಾವು ನೋಡೇ ಇಲ್ಲ, ನಮ್ಮ ಪಾಡಿಗೆ ನಾವು ಪೂಜೆ ಮಾಡ್ತಾಯಿದ್ದೀವಿ, ಇವ್ರು ತಿನ್ನೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಎಲ್ಲ ತಕ್ಕೊಂಡು ತಿಂತಾ ಇದ್ದಾರೆ. ನಮ್ಮ ಒಂದು ವೆಹಿಕಲ್ಸ್ ಜೊತೆಗೆ ನನ್ನ ಮಗಳ ಸೈಕಲ್ಲು ಮತ್ತು ಅವಳ್ದು ಏನು ಆಟದ್ದು ಏನು ಗಾಡಿಗಳಿದ್ವು ಅವನ್ನೆಲ್ಲ ಸೇರಿಸ್ಬಿಟ್ಟು ನನ್ನ ಹಸ್ಬೆಂಡು ಡೆಕೋರೇಟ್ ಮಾಡಿ ಅದಕ್ಕೂ ಆಯುಧ ಪೂಜೆನ ಮಾಡಿದ್ದಾರೆ. ಸೊ ಒಂಥರ ಏನೋ ಒಂಥರ ಖುಷಿ ಆಯಿತು, ನೋಡೋದಕ್ಕೂ ತುಂಬ ಚೆನ್ನಾಗಿತ್ತು. ಇಷ್ಟೊಂದು ವೆಹಿಕಲ್ಸ್ ಇದ್ದಾವೆ ನಮ್ಮ ಮನೇಲಿ ಅಂತಂದು ಆಯುಧ ಪೂಜೆ ದಿನವೇ ಗೊತ್ತಾಗೋದು. ನಮ್ಮ ಮನೇಲಿ ಇಷ್ಟೊಂದು ವೆಹಿಕಲ್ಸ್ ಇದ್ದಾವೆ ಅನ್ನೋದು ಒಂದು ಆಶ್ಚರ್ಯ ಆಗಿಬಿಡತ್ತೆ. ಅವತ್ತು ನೋಡಿ ನನಗೂ ಸ್ವಲ್ಪ ಶಾಕ್ ಆಯಿತು, ಇಷ್ಟೊಂದು ವೆಹಿಕಲ್ಸ್ ಇದೆಯಾ ನಮ್ಮ ಮನೇಲಿ ಅಂತಂದು. ಒಂಥರ ಖುಷಿ ಆಯಿತು, ಒಂಥರ ಏನೋ ಒಂಥರ ಚೆನ್ನಾಗಿತ್ತು ಆಯುಧ ಪೂಜೆ.
ಸರಿ ಅದ್ವಾ? ಇನ್ನೊಂದು. ಹಾಂ, ಅಲ್ಲೇ ಇಡು.
ಹ್ಞೂ, ಹಚ್ಚ. ಅವು ಇವಕ್ಕೆ ಲಿಂಬೆಹಣ್ಣು ಇಡು. ಹ್ಞೂ, ಹಚ್ಚ ಹಚ್ಚ, ನೀ ಪಟಾಕಿ ಹಚ್ಚ. ಲೈಟ್ ಐತಲ್ಲ ಅಲ್ಲೇ.
ಅಯ್ಯಯ್ಯಪ್ಪ, ಅಷ್ಟು ದೊಡ್ಡ ಪಟಾಕಿನ.
ಇಲ್ಲೇ ಹಚ್ಚಿದ್ಯಾ?
I hope ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನನ್ನ ಒಂದು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿರೋಂಥ ನಿಮ್ಮೆಲ್ಲರಿಗೂ ಧನ್ಯವಾದ. Thank you so much. Like ಮಾಡಿ, ಶೇರ್ ಮಾಡಿ.